Hello peeps, welcome back. ಇವತ್ತಿನ ವಿಡಿಯೋದಲ್ಲಿ ನಾವು ಈ ಥರದ ವೆರೈಟಿಯಾದ ಬೋಟನ್ನು ಮಾಡ್ತಿದ್ದೇವೆ. ಇದು ಫುಲ್ ಆಗಿ ನಾವು ಹ್ಯಾಂಡ್ ಮೇಡ್ ಆಗಿ ಮಾಡಿದ್ದೇವೆ. ಎಲ್ಲ ಮೆಟೀರಿಯಲ್ ಕೂಡ ನಮಗೆ ಇಲ್ಲಿ ಸಿಗುವಂತದ್ದೇ ಆಗಿದೆ. ಇವತ್ತಿನ ವಿಡಿಯೋದಲ್ಲಿ ಇದನ್ನು ಹೇಗೆ ಮಾಡುವುದು ಅಂತ ನೋಡೋಣ. ಫಸ್ಟ್ ಟೈಮ್ ಆಗಿ ಯಾರಾದರೂ ನನ್ನ ಚಾನಲ್ ನೋಡ್ತಿದ್ದೇನೆ, ಸಬ್ಸ್ಕ್ರೈಬ್ ಮಾಡಿ. ಈ ಥರದ ವೆರೈಟಿ ವಿಡಿಯೋಸ್ಗಳು ಅಪ್ಲೋಡ್ ಮಾಡ್ತಿದ್ದೇನೆ, ಅದು ಕೂಡ ಕನ್ನಡದಲ್ಲಿ. ಇದನ್ನು ಮಾಡಲಿಕ್ಕೆ ನಾನು ಈ ಥರದ ಒಂದು ತೆಂಗಿನಕಾಯಿಯನ್ನು ತೆಗೆದುಕೊಂಡಿದ್ದೇನೆ. ಬೋಟಿದು ಶೇಪ್ ಗೊತ್ತುಂಟಲ್ಲ, ಈ ಥರ ಒಂದು ಬೋಟಿದು ಶೇಪ್ ಇದು ಒಂದು ಪೀಸ್ ಮಾಡಿ ತೆಗೆದುಕೊಳ್ಬೇಕು. ಆದ್ಮೇಲೆ ಅದನ್ನು ನಾವು ಕ್ಲೀನ್ ಮಾಡಬೇಕು. ನಾವು ಕಟ್ ಮಾಡುವಾಗ ಜಾಗ್ರತೆ ಆಗಬೇಕು. ಏನಂದ್ರೆ ಇದು ಬೇರೆ ಕಟ್ ಮಾಡೋ ಥರ ಕಟ್ ಮಾಡಿದ್ರೆ ಇದು ಎಲ್ಲ ಅದರ ಗೆರಿ ಎಲ್ಲ ಒಡೆದೊಡೆದು ಹೋಗುತ್ತೆ. ಅದಕ್ಕಾಗಿ ಇದನ್ನು ಸ್ಲೋ ಆಗಿ ಕಟ್ ಮಾಡಿ ತೆಗೆದುಕೊಳ್ಬೇಕು. ಈ ಥರ ನಾವು ಆ ಬ್ಲೇಡ್ ಯೂಸ್ ಮಾಡಿ ಹೀಗೆ ಕೊತ್ತಿ ಕೊತ್ತಿ ತೆಗೆದುಕೊಳ್ಬೇಕು. ಈ ಥರ ನಾವು ಫುಲ್ ಆಗಿ ಒಮ್ಮೆ ಮಾಡಿ ತೆಗೆದುಕೊಳ್ಬೇಕು. ಆ ಬೋಟ್ ಇದು ಒಳ ಶೇಪ್ ಉಂಟಲ್ಲ, ಅದೇ ಥರ ನಾವು ಮಾಡಿ ತೆಗೆದಿದ್ದೇವೆ. ಇಲ್ಲಿ ಮಾಡಿ ಎಲ್ಲ ಆದ್ಮೇಲೆ ನಿಮ್ಗೆ ಇಲ್ಲಿ ಕಾಣ್ತಾ ಉಂಟಲ್ಲ, ಈ ತರ ನಮಗೆ ಫಿನಿಶಿಂಗ್ ಬಂದಿದೆ. ಆದ್ರೆ ಇದರೊಳಗೆ ಫುಲ್ ಅದರ ನಾರು ಮೇಲೆ ಬಂದು ಕುತ್ಕೊಂಡಿದೆ ಅಲ್ಲ, ಇದನ್ನು ನಾವು ಒಳ್ಳೆ ಫಿನಿಶಿಗೋಸ್ಕರ ಏನು ಮಾಡ್ತಿದ್ದೇವೆ ಅಂದ್ರೆ ಸ್ಯಾಂಡ್ ಪೇಪರ್ ಯೂಸ್ ಮಾಡಿ ಫುಲ್ ಆಗಿ ಸ್ಯಾಂಡ್ ಮಾಡಿ ತೆಗೆದಿದ್ದೇವೆ. ಸ್ಯಾಂಡ್ ಪೇಪರ್ ತುಂಬಾ ನೈಸ್ ಯೂಸ್ ಮಾಡಿ, ಗೊತ್ತೈತಲ್ಲ, ರಫ್ ಯೂಸ್ ಮಾಡಿ ಹೋಗಬೇಡಿ, ಮತ್ತೆ ಇದಕ್ಕಿಂತ ಹೆಚ್ಚಾಗಿ ಅದರ ನಾರು ಬರ್ತದೆ. ಈ ತರ ಫಿನಿಶಿಂಗ್ ಆದ್ಮೇಲೆ ಅದರ ನಾರು ಇನ್ನೂ ಕೂಡ ಉಂಟಲ್ಲ, ಅದನ್ನ ಏನ್ ಮಾಡ್ಬೇಕಂದ್ರೆ ಈ ತರ ಒಂದು ಬೆಂಕಿಗೆ ತೋರಿಸಿದ್ರೆ ನಮಗೆ ಈ ತರ ಫಿನಿಶಿಂಗ್ ಬರುತ್ತೆ. ಯಾವ್ದಾದ್ರು ಗ್ಯಾಸಿನ ಮೇಲೆ ಈ ತರ ತೋರಿಸಿ ಬಿಟ್ರೆ ಅದು ಒಳ್ಳೆ ಕ್ಲೀನ್ ಆಗುತ್ತೆ. ನೆಕ್ಸ್ಟ್ಗೆ ನಮಗೆ ಅದಕ್ಕೆ ಆ ಕುತ್ಕೊಳ್ಳುವ ಇದು ಮಾಡಬೇಕಲ್ಲ, ಅದಕ್ಕಾಗಿ ನಾನು ಇಲ್ಲಿ ಈ ತರ ಒಂದು ಚಿಕ್ಕ ಚಿಕ್ಕ ಪೀಸನ್ನು ಕಟ್ ಮಾಡಿ ತೆಗೆದುಕೊಂಡಿದ್ದೇನೆ. ಇದು ಕೂಡ ಅದರಿಂದಲೇ ಕಟ್ ಮಾಡಿದ್ದು. ಅದನ್ನು ಕೂಡ ಈ ತರ ಫ್ಲೆಕ್ಸ್ ಪಿಕ್ ಆಗಿ ಅಂಟಿಸ್ತಿದ್ದೇನೆ. ಫ್ಲೆಕ್ಸ್ ಪಿಕ್ ಆಗಿ ಕರೆಕ್ಟ್ ಆಗಿ ಅಂಟುತ್ತದೆ ಮತ್ತು ಒಳ್ಳೆ ಪರ್ಫೆಕ್ಟ್ ಆಗಿ ಕುತ್ಕೊಳ್ತದೆ. ಈ ತರ ನಮಗೆ ಬೇಕಾದಷ್ಟು ಈ ತರ ಅಂಟಿಸಿ ಕೊಡಿ. ನಿಮ್ಗೆ ಇಷ್ಟ ಬಂದಂಗೆ ಈ ತರ ಅಂಟಿಸಿ ತೆಗೆದುಕೊಳ್ಬಹುದು. ನೆಕ್ಸ್ಟ್ ಈ ತರ ನಾನು ಮಿಡ್ಲಿಗೆ ಕರೆಕ್ಟ್ ಆಗಿ ಈ ತರ ಅಂಟಿಸಿಕೊಂಡಿದ್ದೇನೆ. ನೆಕ್ಸ್ಟ್ಗೆ ನಮಗೆ ಬೇಕಿರೋದು ಏನಂದ್ರೆ ಈ ತರ ಗೊತ್ತುಂಟಲ್ಲ, ತೆಂಗಿನ ಮರದಿಂದಲೇ ಸಿಗುವಂತ ಒಂದು ಐಟಮ್ ಆಗಿ ಅದನ್ನು ಈ ತರ ಒಂದು ಪೀಸನ್ನು ಈ ತರ ಕಟ್ ಮಾಡಿ ತೆಗೆದುಕೊಳ್ಳಿ. ಇದು ಇನ್ನೂ ಕೂಡ ಬೇಕು, ನಾವು ಒಂದು ಪೀಸ್ ಫಸ್ಟ್ ತೋರಿಸಿದ್ದೇವೆ. ಅದಕ್ಕೆ ಈ ತರ ಎರಡು ಸ್ಟಿಕ್ ಅನ್ನು ಈ ತರ ಇಡಿ, ಒಂದು ದೊಡ್ಡದು ಒಂದು ಚಿಕ್ಕದು, ಈ ತರ ಇಟ್ಟು ಅದನ್ನು ಅಂಟಿಸಿ ತೆಗೆದುಕೊಳ್ಳಿ. ಇದನ್ನು ಈ ತರ ಮಾಡಿ ಆದ್ಮೇಲೆ ನಾವು ಇಲ್ಲಿಗೆ ಈ ತರ ಅಂಟಿಸಿ ಕೊಡುತ್ತೇವೆ. ಯಾಕೆಂತ ಹೇಳೋದಾದ್ರೆ ಇದು ನಿಮಗೆ ಗೊತ್ತಿರಬಹುದು, ಒಂದು ಬೋಟ್ ಇದು ಲುಕ್ ಬರ್ಲಿಕ್ಕಾಗಿ ಇದನ್ನು ಈ ತರ ಅಂಟಿಸಿ ಕೊಡ್ತೇನೆ. ಈ ತರ ಒಂದು ಎರಡು ಮೂರು ಪೀಸನ್ನು ಮಾಡಿ ಈ ತರ ಅಂಟಿಸಿ ನಾನು ಇಲ್ಲಿ ಕೊಟ್ಟಿದ್ದೇನೆ ಒಂದು ಬೋಟ್ ಇದು ಲುಕ್ಕಿಗೋಸ್ಕರ. ಇಲ್ಲಿ ನನಗೆ ಅಂಟಿಸ್ಲಿಕ್ಕೆ ಆಗಲಿಲ್ಲ, ನಾನು ಅಲ್ಲಿಗೆ ಒಂದು ನೂಲು ಹಾಕಿ ಅಲ್ಲಿಗೆ ಟೈಟ್ ಆಗಿ ಕಟ್ಟಿ ಸ್ವಲ್ಪ ಗ್ಲೂ ಹಾಕಿದ್ರಲ್ಲಿ ಫಿಕ್ಸ್ ಆಗಿ ಕುತ್ಕೊಂಡು. ಇದನ್ನು ನೀವು ಇನ್ನೂ ಕೂಡ ಕ್ರಿಯೇಟಿವ್ ಆಗಿ ಇದನ್ನು ಕ್ರಿಯೇಟ್ ಮಾಡಬಹುದು. ಇದನ್ನ ಸಿಂಪಲ್ ಆಗಿ ಒಂದು ಕ್ರಿಯೇಟ್ ಮಾಡಿದ್ದೇನೆ. ಇದನ್ನ 99ನೇ ವಿಡಿಯೋ ಆಗಿದ್ರೆ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಇನ್ನೊಂದು ಹೊಸ ಒಂದು ವಿಡಿಯೋ ಜೊತೆ ನೋಡೋಣ ಅಂತ ಇರುತ್ತೆ. Big bye.